ಸ್ನೇಹಿತರೆ ನಮಸ್ತೆ. ಆ, Shivamogga ದಲ್ಲಿ Hindu Mahasabha ಗಣಪತಿ ಮತ್ತೆ ಗಣಪತಿ ಉತ್ಸವವೇ ಒಂಥರ ಬಹಳ ಒಂಥರ ರೋಚಕವಾಗಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ಆ, Shivamogga ದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುವಂತಹ ಒಬ್ಬ ವ್ಯಕ್ತಿ ಅಂತಂದ್ರೆ ಜೀವನ್ ಅಂತ. ಅವರ ಕಲಾಕೃತಿಗಳನ್ನ ಆ, ಅಲಂಕಾರ ಸಮಿತಿಯವರು ನಮ್ಮ Shivamogga ದಲ್ಲೇ ಹಾಕ್ತಾರೆ. ಆ, ಪ್ರತಿ ವರ್ಷನೂ ಒಂದೊಂದು ಥೀಮ್ ಮಾಡ್ತಾರೆ. ಈ ವರ್ಷನೂ ಕೂಡ ಅವರು ನಮಗೆ ರಿವೀಲ್ ಮಾಡ್ತಿಲ್ಲ. ಮಾ- ಅದು ಒಂದು ಆ, ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ. ಆ, ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅದನ್ನ ಡಿಸ್ಕಸ್ ಮಾಡ್ತಿರ್ತಾರೆ. ಹೀಗೆ ಒಂದು ಹದಿನೈದು ವರ್ಷಗಳಿಂದ ಸತತವಾಗಿ ಈ ತರ ಒಂದು ಸೇವೆಯನ್ನ ಆ, ನಿಸ್ವಾರ್ಥವಾಗಿ, ಅಂದ್ರೆ ಆ, ಸಮಿತಿಯವರು ಕೊಟ್ಟಿರುವಂತಹ ಹಣದ ಹಣವನ್ನ ಅವ್ರು ಏನ್ ಕೊಡ್ತಾರೋ ಅದನ್ನು ಉಪಯೋಗಿಸ್ಕೊಂಡು ಮಾಡ್ತಿರುವಂತಹ ವಿಶೇಷವಾದ ವ್ಯಕ್ತಿ ಅವರು. ಕೆ ಜಿ ಎಫ್ ಸಿನಿಮಾದಲ್ಲೂ ಕೂಡ ಇವರು ಆರ್ಟ್ ಅಲ್ಲಿ ಕೆಲಸ ಮಾಡಿದ್ರು ಅವರು, ಆರ್ಟ್ ವಿಭಾಗದಲ್ಲಿ. ಅಂತವ್ರನ್ನ ನಾನು ನಿಮ್ಗೆ ಆ, ಭೇಟಿ ಮಾಡಿಸ್ತೀನಿ. ಆ, ಜೀವನ್ ಅಂತ ಹೇಳಿ. ಆ, ಬನ್ನಿ ಅವ್ರನ್ನ ಒಂದ್ಸರಿ ಮಾತಾಡ್ಸೋಣ. ಹಾಯ್.
ಆ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಜೀವನ್ ಅಂತೇಳಿ, ಮೂಲತಃ Shivamogga ದವರೇ. ನಾವು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷಗಳಿಂದ ಈ ಕಲಾ ಸೇವೆಯನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಸುಮಾರು ಒಂದು ನಲವತ್ತು ಜನದ ಟೀಮಿಂದ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಗುರುಗಳಾದ ಕೆ ನಾರಾಯಣರಾವ್ ಅವ್ರ ಹತ್ರ ನಾವು ಕೆಲಸ ಕಲ್ತಿದ್ದು. ಈಗ ಸುಮಾರು ಹತ್ತು ವರ್ಷದಿಂದ ನಾವೇ ಮಾಡ್ತಾ ಇದ್ದೀವಿ ಸರ್. ಈಗೆಲ್ಲ ನಮ್ಮ ಹಿಂದೂ ಮಹಾಸಭಾದ್ದು ಈಗೇನು ನಾವು ಮಾಡ್ತಾ ಇದ್ದೀವಿ, ಅದೊಂದು ಒಳ್ಳೆಯ ರೀತಿಯಾದಂಥ ಕಾನ್ಸೆಪ್ಟ್ನ ರೆಡಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ಸತತವಾಗಿ ಒಂದು ಸುಮಾರು ಮೂವತ್ತರಿಂದ ನಲವತ್ತು ಜನ ಟೀಮು ಕೆಲಸ ಮಾಡ್ತಾ ಇದ್ವಿ ಸರ್.
ನಿಮ್ಮ ಎಷ್ಟು ಎಷ್ಟು ವರ್ಷಗಳ ಕಲಾ ಸೇವೆ ಇದು?
ಆ, ಇದು ನನ್ನ ಒಂದು ಹದಿನೈದು ವರ್ಷದಿಂದ ನಡೀತಾ ಬರ್ತಾ ಇದೆ ಸರ್.
ಮತ್ತೆ
ಇನ್ನು ಕಲಿತಾ ಇದೀವಿ, ಹದಿನೈದು ವರ್ಷದಿಂದನೂ ಮಾಡ್ತಾನೆ ಇದೀವಿ ಸರ್.
ಸರ್
ಹಿಂದೂ ಮಹಾಗಣಪತಿಗೆ ಹೇಗೆ ಹಿಂದೂ ಮಹಾಗಣಪತಿಗೆ ಎಷ್ಟು ವರ್ಷದಿಂದ ಮಾಡ್ತೀರಿ?
ಆ Hindu Mahasabha ಗಣಪತಿಗೆ ಎರಡ್ ಸಾವಿರದ ಹದಿನೆಂಟರಿಂದನೂ ಸತತವಾಗಿ ಮಾಡ್ತಾನೆ ಬರ್ತಾ ಇದೀವಿ. ಕರೋನಾ ಟೈಮಲ್ಲಿ ಸ್ವಲ್ಪ ನಿಂತಿತ್ತು, ಬಟ್ ಈಗೆಲ್ಲ ಇನ್ನೂ ಕ್ರೇಜ್ ಜಾಸ್ತಿ ಆಗಿದೆ. ಆ, ಎಲ್ಲ ನರಸಿಂಹನ್ನ ಅದೆಲ್ಲ ಮಾಡಿದ್ಮೇಲೆ ಮತ್ತೆ ಪ್ರತಿ ವರ್ಷ ಸ್ಟಿಲ್ ಇರೋದು ಯಾವ ನರಸಿಂಹ ಅದೆಲ್ಲ ನಾವು ಆಕ್ಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಆ, ಜನಗಳೆಲ್ಲ ಅಲ್ಲೇ ನಿಂತು ನೋಡ್ತಾ ಇದ್ದಾರೆ. ಈಗೆಲ್ಲ ಫ್ಯಾಮಿಲಿಗಳು ರಾತ್ರಿ ಎರಡು ಗಂಟೆ ಆದ್ರೂ ಫುಲ್ ಫ್ಯಾಮಿಲಿ, ಹೆಂಗಸರು ಮಕ್ಕಳು ಪ್ರತಿಯೊಬ್ರು ತಾಯಂದ್ರೆಲ್ಲ ಬಂದು ಅಲ್ಲಿ ನಿಂತು ನೋಡ್ಕೊಂಡು ಖುಷಿ ಪಡ್ಕೊಂಡು ಫೋಟೋ ತಗೊಂಡು ಹೋಗ್ತಾ ಇದ್ದಾರೆ. ಆ, ಇಡೀ ಕರ್ನಾಟಕಕ್ಕೆ ಆಲ್ಮೋಸ್ಟ್ ಎಲ್ಲಾ ಕಡೆಗೂ ರೀಚ್ ಆಗ್ತಾ ಇದೆ. ಆ, ಏನ್ ಮಾಡ್ತಾರೆ ಅಂತೇಳಿ ಎಲ್ಲ ಕಾಯ್ತಾ ಇರ್ತಾರೆ ಕ್ಯೂರಿಯಾಸಿಟಿಯಾಗಿ. ಆ ಕ್ಯೂರಿಯಾಸಿಟಿನ ಹಂಗೆ ಉಳಿಸ್ಕೊಂಡು ಈ ವರ್ಷನೂ ನೆಕ್ಸ್ಟ್ ವರ್ಷ, ಕಳೆದ ವರ್ಷಕ್ಕಿನ್ನೂ ಈ ವರ್ಷ ಇನ್ನೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ವರ್ಕ್ ಮಾಡೋಣ ಅಂತೇಳಿ ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಸರ್, Hindu Mahasabha ಗಣಪತಿಯ ಕಲಾಕೃತಿಗಳು ರಾಷ್ಟ್ರ ಮಟ್ಟದಲ್ಲಿ ಆ, ಪ್ರಸಿದ್ಧಿ ಪಡೆಯುತ್ತೆ.
ಹೌದೌದು ಸರ್.
ಅದೇ ತರದೇ ಇರುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಯಾವಾಗ ಅನ್ವೇಲ್ ಆಗುತ್ತೆ ಸರ್?
ಸರ್, ನೀವು ಹೇಳಿದ ಸತ್ಯ. ರಾಷ್ಟ್ರ ಮಟ್ಟದ ಪ್ರಸಿದ್ಧಿ ಒಂದ್ ಒಂದೇ ಹೊಂದುತ್ತೆ. ಯಾಕಂದ್ರೆ ಆ ಜಾಗ Shivamogga ದ ಗಾಂಧಿ ಬಜಾರ್ ಸೆಂಟ್ರಲ್ ನಾವೇನ್ ಇಡ್ತಾ ಇದೀವಿ ಮಹಾದ್ವಾರ, Hindu Mahasabha ಅಲಂಕಾರ ಸಮಿತಿ ಕಡೆಯಿಂದ ಆಗ್ತಾ ಇರೋದ್ರಿಂದ ಅದು ಬಹಳ ವಿಶೇಷವಾಗೇ ಇರುತ್ತೆ. ಅದನ್ನ ನಾವು ಯಾವುದೇ ಕಾರಣಕ್ಕೂ ರಿವೀಲ್ ಮಾಡಲ್ಲ. ಅದನ್ನ ಹಂಗೆ ರಿವೀಲ್ ಮಾಡದಲೇ ಆ ಗೌಪ್ಯವಾಗಿಟ್ಟು ನಿಮ್ಗೆಲ್ಲರಿಗೂ ಒಂದು ಸರ್ಪ್ರೈಸ್ ರೀತಿ ನಾವಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ ಸರ್.
ಯಾವತ್ತು ಸರ್?
ಹದಿಮೂರನೇ ತಾರೀಕು, ಇದೇ ಹದಿಮೂರನೇ ತಾರೀಕು ಸಂಜೆ ಆರು ಗಂಟೆಗೆ ಆ ಶಿವಪ್ಪ ನಾಯಕ ವೃತ್ತದಲ್ಲಿ ನಾವು ಸಿಗೋಣ ಸರ್.
ಸರ್, ಈಗ ನಿಮ್ಮ ಬಗ್ಗೆ ಹೇಳಿ ಸರ್. ಈಗ ನೀವು ಎಷ್ಟು ಈಗ ಎಷ್ಟು ಏಜು?
ಸರ್, ನಾನು ಆ ಸೇವೆ ಎಲ್ಲ ನಿರಂತರವಾಗಿ ನಡೀತಾ ಬರ್ತಾ ಇದೆ ಸರ್.
ನಿಮ್ಮ ಸೇವೆ ಹೆಂಗಿದೆ?
ವರ್ಷ ಪೂರ್ತಿ ಎಲ್ಲ ತುಂಬಾ ತುಂಬಾ ಪ್ರಾಜೆಕ್ಟ್ ಸಿಕ್ಕಾಪಟ್ಟೆ ಮಾಡ್ತಾ ಇರ್ತೀವಿ. ಮೂವತ್ನಾಲ್ಕು ಜನ ಟೀಮ್ ಇದೆ, ತುಂಬಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇರ್ತೀವಿ. ಬೆಂಗಳೂರಲ್ಲಿ ಈಗ ಪ್ರೆಸೆಂಟ್ ನಡೀತಾ ಇರೋದು ಅರವತ್ತೈದು ಅಡಿ ಎತ್ತರದ್ದು ಶ್ರೀರಾಮನ ವಿಗ್ರಹನ ಮಾಡ್ತಾ ಇದೀವಿ ಕಾಂಕ್ರೀಟ್ನಲ್ಲಿ, ಪರ್ಮನೆಂಟ್ ಸ್ಟ್ರಕ್ಚರ್ ಅದು. ಆ ರೀತಿ. ಮತ್ತೆ ಆಮೇಲೆ ರಾಮನಗರದಲ್ಲಿ ಒಂದು ಅರವತ್ತೈದು ಅಡಿದು ಪ್ರತ್ಯಂಗಿರಾ ದೇವಿ ಮಾಡ್ತಾ ಇದೀವಿ, ಈಗ ವರ್ಕ್ ನಡೀತಾ ಇದೆ ಅದನ್ನು. ಈ ರೀತಿ ಸುಮಾರು ನೀವು ನೋಡಿದಂಗೆ K G F part two ಅಲ್ಲಿ ಸಮೇತ ವರ್ಕ್ ಮಾಡಿದೀವಿ. ಸಾಕಷ್ಟು ಕೆಲಸ ನಡೀತಾ ಇದೆ ಸರ್, ಹೇಳಕ್ಕೆ ಆಗಲ್ಲ. ಸುಮಾರು ಒಂದು ಮೂವತ್ತ್ ನಲ್ವತ್ತು ಪ್ರಾಜೆಕ್ಟ್ ಆಲ್ರೆಡಿ ನಡೀತಾ ಇದೆ ಈ ರೀತಿ ಸರ್.
ಹಿಂದೆ ಯಾವ್ದಾದ್ರು ಮಾಡಿದ್ರು ಸರ್ ದೊಡ್ಡ ದೊಡ್ಡ ವಿಗ್ರಹಗಳು?
ಹಿಂದೆ ಅದೇ ನೀವು ನೋಡ್ದಂಗೆ ಉಗ್ರ ನರಸಿಂಹಂದ ಆಗಿರ್ಬೋದು, ಈ K G F part two ಅಲ್ಲಿ ಆಗಿರ್ಬೋದು, ಆ ಅರವತ್ತೈದು ಅಡಿ ರಾಮ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್.
ಪುನೀತ್.
ನೀವೇನು ಕರ್ನಾಟಕದಲ್ಲಿ ಅತಿ ಎತ್ತರವಾದ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಅಂತಿದ್ರೆ ಬಳ್ಳಾರಿಯಲ್ಲಿದೆ ಸರ್. ಆ ಸ್ಟ್ಯಾಚುನ ನಾವು ನಮ್ಮ ಕಲಾಮಂದಿರದಲ್ಲಿ ನಾವೇ ತಯಾರು ಮಾಡಿದ್ವಿ.
ಸರ್, ಈಗ ನಿಮ್ಗೆ ಸೋಷಿಯಲ್ ಮೀಡಿಯಾ ಕ್ರೇಜು, ಇಲ್ಲೆಲ್ಲ ಹುಡುಗರು ಬರ್ತಾರೆ ಸರ್, ರೀಲ್ಸ್ ಗಿಲ್ಸ್ ಅಂತ ಹೇಳಿ ಹೆಂಗೆ ಅಂತ ಅವರೇ ಅನಾವರಣ ಮಾಡೋಕೆ ಕಾಯ್ತಾ ಇರ್ತಾರೆ.
ಹಾ ಸರ್,
ರೀ ಇನ್ಸ್ಟಾಗ್ರಾಮ್ ಅಲ್ಲಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ನಿಮಗೆ, ಹೆಂಗೆ ಸರ್?
ಅದಂತೂ ಹೌದು ಸರ್, ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದ್ದಾರೆ. ಜೀವನ ಈ ಸರಿ ಏನ್ ಮಾಡ್ತಾ ಇದ್ದೀರಾ, ಹಣ ಏನ್ ಮಾಡ್ತಾ ಇದ್ದೀರಾ, ಮೆಸೇಜ್ಗಳು ಓಪನ್ ಮಾಡೋಕ್ಕಾಗಲ್ಲ, ಅಷ್ಟು ಜನ ಮೆಸೇಜ್ ಮಾಡ್ತಾರೆ. ಸುಮ್ಮನೆ ಯಾವ್ದಾವ್ದೋ ನಂಬರಿಂದ ಫೋನ್ ಮಾಡ್ತಾ ಇದ್ದಾರೆ. ಇಲ್ಲಂತೂ ನಮ್ಮ ಕಲಾಮಂದಿರ ಎಲ್ಲಿದೆ ಅಂತೇಳಿ ಹುಡ್ಕೊಂಡೆಲ್ಲ ಬರಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ನಾವು ಸಿಟಿಯಿಂದ, Shivamogga ಸಿಟಿಯಿಂದ ಹನ್ನೆರಡು ಹದಿಮೂರು ಕಿಲೋಮೀಟರ್ ದೂರ ಇದ್ದೀವಿ. ಎಲ್ಲ ಬೈಕ್ಗಳು ಎತ್ಕೊಂಡ್ಬರೋದು, ಎಲ್ಲ ಈಗೆಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ಸಿಕ್ಕಾಪಟ್ಟೆ ರೀಲ್ಸ್ ಓಡಿಸೋದು ಸ್ವಲ್ಪ ಕ್ರೇಜ್ ಇದೆ ಹುಡುಗರಿಗೆ. ಈ ಸತಿ ನಾನು ರಿವೀಲ್ ಮಾಡ್ಬೇಕು, ನಾನು ರಿವೀಲ್ ಮಾಡ್ಬೇಕು, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಬರೋದು, ಆ ಕಡೆ ಎಲ್ಲ ಸೈಡಲ್ಲಿ ಬರೋದು. ನಾನು ಅದಕ್ಕೇನೆ ಎಲ್ಲೂ ರಿವೀಲ್ ಆಗ್ಬಾರ್ದು ಅಂತೇಳಿ ಸುಮಾರು ಒಂದು ಐದು ಜನ ಟೀಮ್ ಮಾಡ್ಬಿಟ್ಟಿದೀವಿ. ಯಾರೇ ಬಂದ್ರು ಅಲ್ಲಿಂದ ಹಂಗೆ ಸ್ವಲ್ಪ ಮಾತಾಡಿ ಅವ್ರಿಗೆಲ್ಲ ನೀಟಾಗಿ ಅರ್ಥ ಮಾಡಿಸಿ ಕಳ್ಸೋ ಥರ. ಅಂದ್ರೆ ಇದು ಸಸ್ಪೆನ್ಸ್ ಅಲ್ಲ, ಸರ್ಪ್ರೈಸ್ ಆಗಿ ಎಲ್ಲರಿಗೂ ತಲುಪ್ಸೋಣ ಅಂತೇಳಿ ಸರ್ ಅಷ್ಟೇ.
ಈಗ ಕಲಾಮಂದಿರ ಶೆಡ್ ಇದು ಒಂಥರ ಏನಾಗಿದೆ ಅಂದ್ರೆ ಇದೊಂಥರ ಫೇಮಸ್ ಶೆಡ್ ಆಗ್ಬಿಡಿ Shivamogga ದಲ್ಲಿ.
<laughs> ಹೌದು ಸರ್, ಹೌದೌದು. ಇದು ಒಂಥರ ಕಲಾಮಂದಿರ ಶೆಡ್ ಬೇರೆ ತರನೇ ಆಗೋಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ.
ಓಕೆ
ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಟ್ಸಂತ ಒಂದು ಶೆಡ್ ಆಗ್ಬಿಟ್ಟಿದೆ ಸರ್.
ಸರ್, ಈಗ ಆರ್ಥಿಕವಾಗಿ ನಿಮ್ಗೆ ಹೇಳಿದ್ರೆ ನೀವು ಅವ್ರು ಕೊಟ್ಟಿರೋದು ತಗೊಂಡು ಮಾಡುವಂತ ಸೇವೆ ಮಾಡ್ಕೊಂಡ್ ಬಂದಿದ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಿಮ್ಮ ಈಗ ನಿಮಗೆ ಈ ಸಿನಿಮಾದಲ್ಲಿ ಅವಕಾಶ ಇದ್ರು ಕೂಡ ಅಲ್ಲಿ ಹೋಗಕ್ ಆಗ್ತಿಲ್ಲ, ಏನ್ ಸರ್ ಆ ಥರ?
ಹೌದೌದು. ಆ ಇಲ್ಲ, ನಮ್ಗೆ ಬೇರೆ ಸಾಕಷ್ಟು ಈ ಟೈಮಲ್ಲಿ ತುಂಬಾ ಬ್ಯುಸಿ ಇರ್ತಾರೆ ಎಲ್ಲ ಕಲಾವಿದರು ಅಷ್ಟೇ. ಆ ಪ್ರತಿಯೊಬ್ಬ ಒಬ್ಬ ಮಣ್ಣು ತುಳಿಯೋನಿಂದ ಹಿಡಿದು ಅದನ್ನ ಎತ್ತಾಕಿ ಒತ್ತಾಕಿ ಮಾಡೋರಿಂದ ಹಿಡಿದು ಪ್ರತಿಯೊಬ್ಬ ಕಲಾವಿದನು ಸೇವೆಯಲ್ಲಿರೋನು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಇನ್ನು ನಾವು ಇಷ್ಟೆಲ್ಲ ಕೆಲಸ ಮಾಡೋ ಟೈಮಲ್ಲಿ ನಮಗಂತೂ ಪುರ್ಸೊತ್ತೇ ಇರಲ್ಲ. ಅಷ್ಟೆಲ್ಲ ಕೆಲಸಗಳಿದ್ರು ನಮ್ದೊಂದು ಕಲಾ ಸೇವೆ ನಮ್ಮ Shivamogga ದ ಹಿಂದೂ ಮಹಾಸಭಾಗೆ ಇರ್ಲಿ ಅಂದ್ಬಿಟ್ಟು ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದೀವಿ ಸರ್. ಅಲಂಕಾರ ಸಮಿತಿಯವರದು ಮ್ಯಾನೇಜ್ಮೆಂಟಿಗೆ ಏನೇನು ಖರ್ಚು ಬೇಕು, ಖರ್ಚು ವೆಚ್ಚ ಎಲ್ಲ ಅವ್ರು ಭರಿಸ್ತಾರೆ. ಮತ್ತು ನಮಗೇನು ತೊಂದರೆ ಆಗ್ದಂಗೆ ಏನೇನು ವ್ಯವಸ್ಥೆ ಬೇಕು, ರಾತ್ರಿ ಆಗ್ಲೂ ಅವ್ರು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ. ಎಲ್ಲ ಪ್ರತಿ ಹಂತದಲ್ಲೂ ನಮ್ಮ ಜೊತೆಲಿದ್ದು ಈ ಥರ ಮಾಡೋಣ ಎಲ್ಲ ಡಿಸ್ಕಸ್ ಮಾಡಿ ಒಟ್ಟು ನೆಕ್ಸ್ಟ್ ಲೆವೆಲಲ್ಲಿ ಕೆಲಸ ಆಗಬೇಕು ಸರ್. ಇಡೀ ಕರ್ನಾಟಕ ತಿರುಗಿ ನೋಡಬೇಕು, ಆ ಥರ ಒಂದು ಮಾಡಬೇಕು ಅಂತೇಳಿ ಎಲ್ಲ ನಿರ್ಧಾರ ಮಾಡಿ ಫುಲ್ ಪ್ರೀ ಪ್ಲಾನಿಂಗ್ ಮಾಡಿ ಮಾಡ್ತಾ ಇರೋಂಥ ಕಾನ್ಸೆಪ್ಟ್ ಇದೆ ಸರ್ ಈ ವರ್ಷ.
ಸರ್, ಈ ಸರಿ Shivamogga ದಲ್ಲಿ ಮಂಡ್ಲಿಯಲ್ಲಿ ಹಾಕೋ ಕಲಾಕೃತಿಗಳು ಬಹಳ ಅಟ್ರಾಕ್ಟಿವ್ ಇದೆ.
ಹೌದೌದು ಸರ್. ಈಗ ನಾವು ಪ್ರತಿ ವರ್ಷದಂತೆನೆ ಅವ್ರು ಈ ಲಾಸ್ಟ್ ವರ್ಷ ಏನು ಸ್ಟಾರ್ಟ್ ಮಾಡಿದ್ರು, ಐವತ್ತೈದು ಅಡಿ ಬಿಲ್ ಮಾಡಿದ್ವಿ, ಬಿಲ್ಲಿನ ಮೇಲೆ ರಾಮ ಬಾಣ ಬೀರೋ ರೀತಿ. ಅವ್ರು ಇನ್ನೂ ಅದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಸುಮಾರು ಇಪ್ಪತ್ತೆಂಟು ಅಡಿ ಹೈಟ್ ಆಂಜನೇಯನ್ನ ರೆಡಿ ಮಾಡಿ ಅದ್ರ ಮೇಲ್ಗಡೆ ಆ, ರಾಮ ಬಿಲ್ಲು ಇಟ್ಕೊಂಡಿರೋ ರೀತಿ ಒಂದು ಫೋರ್ಸು, ಅವ್ರ ಗಾಳಿಯಲ್ಲಿ ಬಂದು ಕೂತಿರೋ ರೀತಿ ಒಂದು ಆ ಜಾಗದಲ್ಲಿ ಜನಗಳಿಗೆ ಅಟ್ರಾಕ್ಷನ್ ಆಗಂಗೆ ತುಂಬಾ ದೊಡ್ಡ ಮಟ್ಟದಲ್ಲೇ ಅವರು ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಸಹಕರಿಸಿ ಇನ್ನೂ ಏನ್ ನೆಕ್ಸ್ಟ್ ಲೆವೆಲ್ ಮಾಡ್ಬೋದು ವರ್ಕ್ ನಡೀತಾ ಇದೆ ಸರ್. ನಾಳೆ ಆ ಸ್ಟ್ಯಾಚುನ ಅನಾವರಣ ಮಾಡ್ತಾ ಇದೀವಿ ಸರ್. ಗಣಪತಿ ಹಬ್ಬದ ದಿನ ನೀವೆಲ್ಲ ಅಲ್ಲಿ ನೋಡಬಹುದು ನಾಳೆಗೆ.
ಒಟ್ಟಿನಲ್ಲಿ Shivamogga ಹೊರವಲಯದಲ್ಲಿರುವಂತಹ ಜೀವನ್ ಅವರ ಕಲಾಮಂದಿರ ಶೆಡ್ ನಮ್ಮ ಯುವಕರಿಗೆ ತುಂಬ ಅಚ್ಚುಮೆಚ್ಚಿನ ತಾಣ. ಪ್ರತಿದಿನ ಯುವಕರು ಬಂದ್ಬಿಟ್ಟು ಅದನ್ನು ಏನು ಅದು ಥೀಮ್ ಮಾಡಿದ್ದಾರೆ ಅಂತ ಹೇಳಿ ಅವರು ಅದನ್ನು ಅವರೇ ಅದನ್ನು ಅನಾವರಣ ಮಾಡೋಕ್ಕೆ ಟ್ರೈ ಮಾಡ್ತಾರಂತೆ. ಹಾಗಾಗಿ ಜೀವನವ್ರಿಗೂ ಸ್ವಲ್ಪ ಆ, ಸಿಕ್ಕಾಪಟ್ಟೆ ಸಮಸ್ಯೆ ಆಗೋಗಿದೆ. ಆ, ನಮಗೆ ಇರೋ ಮಾಹಿತಿ ಪ್ರಕಾರ ಇದೊಂದು ಅದ್ಭುತವಾದಂಥ ಒಂದು ಥೀಮ್. ಸೆಪ್ಟೆಂಬರ್ ಹದಿಮೂರರ ಬೆಳಗ್ಗೆ ಅದು ಆ, ಶಿವಪ್ಪನಾಯಕ ಸರ್ಕಲಿನ ಆ, ಮುಂಭಾಗ ಇರುವಂತಹ ಗಾಂಧಿ ಬಜಾರ್ ಕೂಡುವಂತಹ ಆ ಮಹಾದ್ವಾರದಲ್ಲಿ ಅದು ಆ, ಅನಾವರಣಗೊಳ್ಳುತ್ತೆ. ಇದೊಂದು ರಾಷ್ಟ್ರವ್ಯಾಪಿ ಚರ್ಚೆ ಆಗಿರುವಂತಹ ಒಂದು ಒಳ್ಳೆಯ ಆ, ಪ್ರತಿಕೃತಿ ಅಂತ ಆ, ನಮಗೆ ಗೊತ್ತಿರೋ ಮಾಹಿತಿ. ಹೀಗೆ ಆ, ಜೀವನವರ ಕಲಾಕೃತಿಗಳು ಇಡೀ Shivamogga ಸಿಟಿಯಲ್ಲಿ ಆ, ಸಾಕಷ್ಟು ಸರ್ಕಲ್ಗಳಲ್ಲಿ ಆ, ಹೇಳ್ತಾ ಇದ್ದಾವೆ. ಶನಿವಾರ ಬೆಳಗ್ಗೆ ಆ, ಒಂದು ಮಂಡ್ಲಿ, ನ್ಯೂ ಮಂಡ್ಲಿಯಲ್ಲಿ ಒಂದು ಬೃಹದಾಕಾರದ ಆ ಆಂಜನೇಯನ ಒಂದು ಪ್ರತಿಕೃತಿ, ಅದೊಂದು ಇಪ್ಪತ್ತೈದು ಅಡಿ ಎತ್ತರದಲ್ಲಿ ಆ, ಅದು ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ, ಒಟ್ಟಿನಲ್ಲಿ ಜೀವನ್ ತನ್ನ ಮೂವತ್ತು ವರ್ಷದಲ್ಲಿ ಹದಿನೈದು ವರ್ಷ ಈ ಕಲಾಕೃತಿಗಳ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆ, ಅವರ ಆ, ಬಗ್ಗೆ ಯುವಕರಿಗೆ ಇರುವಂತಹ ಕುತೂಹಲಗಳ ಆ, ಆ, ರೂಪವಾಗಿ ನಾವು ಆ, ನಮ್ಮ ಕರ್ನಾಟಕ ತಕ್ಕಲ್ಲಿ ಅವ್ರನ್ನ ಮಾತಾಡ್ಸಿದ್ವಿ. ಒಳ್ಳೆ ರೀತಿಯಲ್ಲಿ Ganeshotsava ಆಗಲಿ, Hindu Mahasabha Ganeshotsava ಈ ವರ್ಷನೂ ಆ, ವಿ- ವಿಜೃಂಭಣೆಯಿಂದ ಕೂಡಲಿ ಅಂತ ಹೇಳಿ. ಉದಯ್ ಸಾಗರ್, ಆ, Karnataka Tak, Shivamogga.